ಅಂಕೋಲಾದ ಸರ್ವೆ ಅಧಿಕಾರಿ ದೇಶಭಕ್ತಿಯಿಂದ ಖಂಡಿಸಿದ ಹಿಂದುಗಳ ನರಮೇಧ. ಹೃದಯದಿಂದ ಹೊಮ್ಮಿದ ಪ್ರತಿಭಟನೆ. ಅಂಕೋಲಾ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ "you Pakistan, ಮಿಟ್ಟಿ ಮೇ ಮಿಲಾಯೆಂಗೆ ತುಮೆ" ಎಂಬ ಪಾಕಿಸ್ತಾನ ವಿರೋಧಿ ಬರಹಗಳಿರುವ ಭಿತ್ತಿ ಚಿತ್ರವೊಂದನ್ನು ಅಂಟಿಸಿದ ಘಟನೆ ಸಾರ್ವಜನಿಕರ ಗಮನ ಸೆಳೆದಿದೆ. ಈ ಭಿತ್ತಿ ಚಿತ್ರವನ್ನು ಸರ್ಕಾರಿ ಸೇವೆಯಲ್ಲಿರುವ ಸರ್ವೆ ಅಧಿಕಾರಿಯೊಬ್ಬರು ಹಾಕಿರುವುದು ದೃಢವಾಗಿದ್ದು, ಈ ಮೂಲಕ ಅವರು ಕಾಶ್ಮೀರದಲ್ಲಿ ನಡೆದ ಹಿಂದುಗಳ ಮೇಲಿನ ಭೀಕರ ಹತ್ಯಾಕಾಂಡವನ್ನು ಖಂಡಿಸಿದ್ದಾರೆ. ಕಾಶ್ಮೀರದ ನೆಲದಲ್ಲಿ ಪಾಕಿಸ್ತಾನ ಪ್ರಚೋದಿತ ಉಗ್ರಗಾಮಿಗಳಿಂದ ನಡೆದ ನಿರ್ದಯ ಹಿಂದುಗಳ ನರಮೇಧವನ್ನು ನಾನು ಸುಮ್ಮನೆ ನೋಡಲು ಸಾಧ್ಯವಿಲ್ಲ. ಇದು ನನ್ನ ದೇಶಪ್ರೇಮದ ಆಕ್ರೋಶದ ಪ್ರತಿಫಲ ಎಂದು ಅಂಕೋಲಾ ಸರ್ವೆ ಇಲಾಖೆಯ ರಾಘವ್ ಮಂಜುನಾಥ್ ನಾಯಕ್ Vikasavahiniಗೆ ಪ್ರತಿಕ್ರಿಯಿಸಿದರು. ಅವರು ಮತ್ತಷ್ಟು ವಿವರಿಸುತ್ತಾ, ನಾನು ಒಂದು ಕಡೆ ಸರ್ಕಾರಿ ನೌಕರ, ಆದರೆ ಇನ್ನೊಂದು ಕಡೆ ಭಾರತ ನನ್ನ ಮಾತೃಭೂಮಿ. ಈ ನಾಡಿನಲ್ಲಿ ಯಾವುದೇ ನಿಷ್ಕಷ್ಟ ಕ್ರೂರತೆಗೆ ನಾನು ಕಣ್ಣು ಮುಚ್ಚಲಾರೆ ಎಂದರು. ಸಮಾಜದಲ್ಲಿ ಈ ಘಟನೆಯು ಚರ್ಚೆಗೆ ಕಾರಣವಾದರೂ, ಅನೇಕರು ಅವರ ದೇಶಭಕ್ತಿಯಿಂದ ಪ್ರೇರಿತ ಈ ಕ್ರಮವನ್ನು ಶ್ಲಾಘಿಸಿದ್ದಾರೆ. ಇದು ಕೇವಲ ಬರಹವಲ್ಲ, ಕೋಟ್ಯಾಂತರ ಭಾರತೀಯರ ಹೃದಯದ ಧ್ವನಿ ಎಂದು ಸ್ಥಳೀಯರು ಅಭಿಪ್ರಾಯಪಟ್ಟಿದ್ದಾರೆ.